ಹಾಯ್ ಸ್ನೇಹಿತರೆ, ಇವತ್ತು ಘಾಟಿ ಜಾತ್ರೆಗೆ ಬಂದಿದ್ದೀನಿ. ಇವಾಗ ಮರವೆ ನಾರಾಯಣಪ್ಪವ್ರ ಚಪ್ರಕ್ಕೆ ಬಂದಿದ್ದೀನಿ. ಈಗ ಅವ್ರ ಎತ್ತುಗಳೆಲ್ಲ ಪೂರ್ತಿ ತೋರಿಸ್ತೀನಿ ಈ ವಿಡಿಯೋ ಒಂದರಲ್ಲೇ. ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಒಂದಷ್ಟು ಜೊತೆ ಚಪ್ರದಲ್ಲೇ ಇದ್ದಾವೆ, ಇನ್ನೊಂದಷ್ಟು ಜೊತೆ ಚಪ್ರದ ಹಿಂದೆ ಇದ್ದಾವೆ. ಎಲ್ಲ ಮೆರವಣಿಗೆಗೆ ರೆಡಿ ಮಾಡ್ತಿದ್ದಾರೆ ತೊಳೆದು. ಸೊ ಎಲ್ಲ ಎತ್ತುಗಳ್ನು ತೋರಿಸ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಸುಟ್ಟೋಗ್ತದೆ ಕೈ. ಬರೋಣ ಬರೋಣ.
ನೋಡಿ ಸ್ನೇಹಿತರೆ, ಇವೆಲ್ಲ ಮರವೆ ನಾರಾಯಣಪ್ಪವ್ರದ್ದು ಎತ್ತುಗಳು. ಇಷ್ಟೇ ಅಲ್ಲ, ಇನ್ನೂ ಇದ್ದಾವೆ. ಅವೆಲ್ಲ ಚಪ್ರದ ಹಿಂದೆ ತೊಳೆದು ರೆಡಿ ಮಾಡ್ತಿದ್ದಾರೆ ಮೆರವಣಿಗೆಗೆ. ಇವೆಲ್ಲ ದೊಡ್ಡ ಎತ್ತಿವು ನೋಡ್ಬೋದು. ನನಗಿಂತ ಹೈಟ್ ಇದ್ದಾವೆ. ನಾನೇ ಫೈವ್ ಪಾಯಿಂಟ್ ಏಯ್ಟ್ ಅಂದರೆ ಇವು ಸಿಕ್ಸ್ ಫೀಟ್ಗೂ ಜಾಸ್ತಿ ಇದ್ದಾವೆ. ನೋಡ್ಬೋದು, ಇವೆಲ್ಲ ಇನ್ನೂ ಎರಡಲ್ಲಿ ಕರ. ನೋಡಿ ಸ್ನೇಹಿತರೆ, ಇವರೇ ಮರವೆ ನಾರಾಯಣಪ್ಪವರು. ನೋಡಿ ಎಷ್ಟು ವಯಸ್ಸಾಗಿದೆ, ಆದರೂ ಇನ್ನೂ ಎತ್ತಿನ ಶೋಕಿ ಬಿಟ್ಟಿಲ್ಲ. ಈ ನೋಡಿ ಸ್ನೇಹಿತರೆ, ಇವೆಲ್ಲ ಮರವೆ ನಾರಾಯಣಪ್ಪವ್ರದ್ದೇ. ಅವರಿಲ್ಲ ಅಂದರೆ ಇಲ್ಲಿ ಎತ್ತುಗಳೇ ಇರಲ್ಲ. ಅವ್ರು ಇರಲೇಬೇಕು ಎತ್ತತ್ರ, ಏಕೆಂದರೆ ಅಷ್ಟು ಲವ್ ಅವ್ರಿಗೆ ಎತ್ತುಗಳ ಮೇಲೆ. ನೋಡ್ಬೋದು ಎಲ್ಲ ಎತ್ತುಗಳು ಹೆಂಗೆ ಸಾಕಿದ್ದಾರೆ ಅಂತ. ಒಂದೊಂದು ಗೂಳಿ ಗೂಳಿಗಳಿಗಿಂತ ಹೆಚ್ಚು.
ನೋಡ್ಬೋದು, ಇವೆಲ್ಲ ಕಡೆಯಲ್ಲೆತ್ತು, ಇವೆರಡು, ಹಾಗೆ ಇವೆರಡು ಎರಡಲ್ಲಿ ಎತ್ತುಗಳು. ಇವು ಇನ್ನೂ ಎತ್ತುಗಳಿದ್ದಾವೆ, ಅವೆಲ್ಲ ಚಪ್ರದ ಹಿಂದೆ ಇದ್ದಾವೆ, ಅವನ್ನು ತೋರಿಸ್ತೀನಿ. ಅವೆಲ್ಲ ತೊಳೆದು ರೆಡಿ ಮಾಡ್ತಿದ್ದಾರೆ ಮೆರವಣಿಗೆಗೆ ಅಂತ.
ಗುರು, ಪೈಪ್ ಒಳಗಡೆ ಬಂದ್ಬಿಡ್ಬೇಕು, ಪೈಪ್ ಫುಟ್ಬಾಲ್.
ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲನೂ ತೊಳೆದು ರೆಡಿ ಮಾಡಿದ್ದಾರೆ ಮೆರವಣಿಗೆಗೆ ಅಂತ. ಅದೊಂದು ಹೆಣ್ಣು ಕಟ್ಸೋದು ಚಿಕ್ಕದು. ಇವೆಲ್ಲ ಹೋರಿಕರುಗಳೆಲ್ಲ ಗಂಡು.
ಬರೇ ಇಕ್ಕಿರೋದು.
ನೋಡಿ ಸ್ನೇಹಿತರೆ, ಇದು ಪೂರ್ತಿ ಚಪ್ರ ಮರವೆ ನಾರಾಯಣಪ್ಪವ್ರದ್ದೇ, ಎಲ್ಲ ಅವ್ರ ಎತ್ತುಗಳೇ. ಹತ್ತು ಜೊತೆ ಇದ್ದಾವೆ ಈ ಸಲ. ಅಲ್ಲಾಗದೇ ಇರೋವು, ಕಡೆಯಲ್ಲು, ಆರಲ್ಲು, ನಾಲ್ಕಲ್ಲು ಎಲ್ಲ. ಇವಿಷ್ಟು ಗೊಂತು ಎತ್ತುಗಳು ಈಚೆ ಇದ್ದಾವೆ. ಇನ್ನು ಮಿಕ್ಕಿದವೆಲ್ಲ ಇಲ್ಲೇ ಇದ್ದಾವೆ. ಒಂದು ಇಲ್ಲಿ ಆರು ಜೊತೆ ಇದ್ದಾವೆ, ಇನ್ನು ನಾಲ್ಕು ಪೇರ್ ಹೊರಗಡೆ ಇದ್ದಾವೆ. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ, ಯಾಕೆಂದರೆ ಇಷ್ಟೇ ಇರೋದು. ಹತ್ತು ಜೊತೆಗಳನ್ನೂ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರು ನೋಡಿಲ್ಲ ಅಂದರೆ ಅವ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.